ಸರ್ ದರ್ಶನ್ ಅಂತ ಸರ್.
ಯಾವ್ರಣ?
ನಾವು ಅಗರಿಬೊಮ್ಮಳ್ಳಿಯಿಂದ ಬಂದಿದ್ದೀವಿ. ಹಾಂ
ಹಗರಿಬೊಮ್ಮನಹಳ್ಳಿಯಿಂದ ಬಂದಿರಿ. ಏನ್ ರೇಟ್ ಹೇಳ್ತೀರಣ್ಣ ಇವು?
ಸರ್, ಇವು ನೋ ಹಿಡ್ಕೊಂಡು ನೋಡ್ಬೇಕು ಸರ್, ಅದು ಯಾವ ಅಂತ ದೊಡ್ಡವು ಸಣ್ಣವು ಎಲ್ಲ ಅದ್ರ ಮೇಲೆ ಡಿಪೆಂಡ್ ಸರ್.
ಅಂದ್ರೆ ಒಂದೊಂದ್ರ ಮೇಲೆ ಒಂದೊಂದು.
ಹಾಂ, ಒಂದೊಂದು ರೇಟ್ ಸರ್.
ಹುಂಜ ಏನ್ ರೇಟ್ ಹೇಳ್ತೀರಣ್ಣ ಇವು?
ಹುಂಜ ಸರ್ ಅವು ಹದಿನಾಲ್ಕು ನೂರು ರೂಪಾಯಿಗೆ ಒಂದು ಸರ್ ಅವು.
ಹದಿನಾಲ್ಕು ನೂರು. ಎಲ್ಲ ಜವಾರಿ ಅಲ್ಲಣ್ಣ?
ಹಾಂ ಸರ್, ಎಲ್ಲ ಪಕ್ಕಾ ಜವಾರಿ ಸರ್.
ಇವು ಕೋಳಿ ಏನ್ ರೇಟ್ ಹೇಳ್ತೀರಣ್ಣ ದೊಡ್ಡವು?
ಸರ್ ಅವ ಹದಿನಾರು ನೂರು ರೂಪಾಯಿ ಜೋಡಿ ಸರ್, ಎರಡು ಯಾಟಿ ಅವು ತತ್ತಿ ಇಡ್ತಾವೆ ಸರ್ ಅವ.
ಹದಿನಾರು ನೂರು ಜೋಡಿ. ಹಾ ಹಾ ಇವು ಸ್ವಲ್ಪ ಸಣ್ಣ ಇರೋಣ.
ಸಣ್ಣ ಸರ್ ಅವು ಸಾವಿರ ರೂಪಾಯಿ ಎಂಟುನೂರು ರೂಪಾಯಿ ಜೋಡಿ ಇದಾವೆ ಸರ್ ಅವು.
ಹಾ, ಇಲ್ಲಿ ಅದಾವಲ್ಲ, ಎಷ್ಟು ಅದಾವ, ಇನ್ನೇನು ಅದಾವಣ್ಣ?
ಇನ್ನೂ ಇದಾವೆ ಸರ್ ನಮ್ಮ ಹತ್ರ. ಯಾವ ಬೇಕಾದ್ರೆ ನಿಮ್ಗೆ ಯಾವ್ದು ಬೇಕೋ ಅವೆಲ್ಲ ತರಿಸ್ಕೊಡ್ತೀವಿ ಸರ್ ನಮ್ಮ ಹತ್ರ ಕಾಂಟ್ಯಾಕ್ಟ್ ಹಾಂ ಸರ್, ಫಾರಮ್ ಇದೆ, ತೋಟದಲ್ಲಿ ಬಿಡ್ತೀವಿ ನಾವು.
ಏನ್ ಫಾರಮ್ ಇದೆ ಅಣ್ಣ ನಿಮ್ದು? ಎಲ್ಲಿ, ಯಾವ ಊರಣ್ಣ?
ಅಗರಬೊಮ್ಮನಹಳ್ಳಿ ಇದೆ ಸರ್.
ಹಗರಿಬೊಮ್ಮನಹಳ್ಳಿಲಿದೆ. ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಕೋಳಿ ತಗೋಬೇಕಂದ್ರೆ ನಿಮ್ದೊಂದು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಣ್ಣ?
ಹಾಂ ಸರ್, ಇದೆ, ಹೇಳಿ.
ಹೇಳಿ ಸರ್.
ಎಪ್ಪತ್ತೆಂಟು ಇಪ್ಪತ್ತೊಂಬತ್ತು ಎಂಬತ್ತೈದು ನಲ್ವತ್ತೆಂಟು ಎಪ್ಪತ್ತೆಂಟು.
ಹಾ ಹಾ ಓಕೆ ಸರ್, ಎಷ್ಟು?
ದುರ್ಗಪ್ಪ ಅವರ ನಮ್ಮ ಅಪ್ಪಾಜಿ ಸರ್, ಅವ್ರು ಮಾಡೋದು.
ಹಾ.
ನಾವಿನ್ನೂ ಓದ್ತಾ ಇದ್ವಿ, ಡಿಗ್ರಿ ಓದ್ತಾ ಇದ್ವಿ. ಅವರು ನಾವೇನೋ ಸಂತೆಗೆ ಅಷ್ಟೇ ಬರೋದು ಅಷ್ಟೇ.